ಹಾಯ್ ಗುಂಡಮ್ಮ.
ಹಾಯ್.
ಏನು ಮಾಡ್ತಿದ್ರಿ?
ಏನಿಲ್ಲ ಮಮ್ಮಿ.
ಹ್ಞೂ.
ಏನೋ ಬರೀತಿದ್ದೆ.
ಏನು ಬರೀತಾ ಇದ್ರಿ?
ಇದು ಅನಿಮಲ್ಸ್.
ಆ್ಯನಿಮಲ್ಸಾ? ಯಾವ ಆ್ಯನಿಮಲ್ ಅದು?
ಇದು ಜೋಕಲ್ ಅನಿಮಲ್ಸ್.
ಓಕೆ, ನಾನೇನೋ ಕ್ವೆಶನ್ ಕೇಳೋಣ ಅಂತ ಬಂದೆ.
ಏನು?
ಇವಾಗ ಮಳೆ ಬರುತ್ತಲ್ವಾ?
ಹ್ಞೂ.
ನಿಂಗೆ ಮಳೆ ಅಂದರೆ ಇಷ್ಟನಾ?
ಇಷ್ಟ.
ಯಾಕೆ?
ಅದ್ರ ಮಳೆಗೆ ಒಂದು ಒಂದು ನೀರಿರುತ್ತೆ ಅಂತೆ.
ಹಾಂ. ಹಾಂ. ಹೌದಾ?
ಹ್ಞೂ.
ಇವಾಗ ಮಳೆ ಹೆಂಗೆ ಬರುತ್ತಮ್ಮ?
ಮಳೆ ಜುಗು ಜುಂಗು ಅಂತ.
ಹ್ಞೂ. ಮಳೆ ಹೆಂಗೆ ಆಕಾಶದಿಂದ ಬೀಳುತ್ತೆ ಅಂತ ಕೇಳ್ತಾ ಇರೋದು.
ಇದು ಮೇಲಿರುತ್ತಾ, ಮೂರಾಗಿರುತ್ತಾ?
ಹ್ಞೂ.
ಕಲ್ ತಗೊಂಡು ನಾನು ಹೀಗೆ ಹೊಡಿತೇನೆ ಅಲ್ವಾ, ಚಕ್ ಅಂತ ನೀರು ಬೀಳುತ್ತೆ.
ಹ್ಞೂ. ಯಾವಾಗ ನೀನ್ ಕಲ್ಲು ಹಿಡ್ದಿದ್ದೆ?
ಇವತ್ತು.
ಹಾ?
ಮಮ್ಮಿ.
ನೀನ್ ಕಲ್ಲು ಹಿಡಿದ್ಬಿಟ್ಟು ಮಳೆ ಬರ್ಸೋದ ಶ್ರೇಯಾ?
ಹ್ಮ್.
ಎಲ್ಲಿ ಮೇಲೆ?
ಅಲ್ಲಿ ನೋಡಿ, ಅಲ್ಲಿ ಬರುತ್ತೆ.
ಎಲ್ಲಿ ಮೇಲೆ?
ಅಲ್ಲಿ ನೋಡಿ.
ಎಲ್ಲಿ ನೋಡ್ಲಿ?
ಅಲ್ಲಿ.
ಎಲ್ಲಿ ನೋಡ್ಲಿ? ಊಸ್ಬಿಟ್ಟ ಕಲ್ಲಿ.
ಅಮ್ಮ, ಅಮ್ಮ.
ಶ್ರೇಯಾ.
ಆನ್ ಮಾಡ್ಬೇಕು.
ಶ್ರೇಯಾ.
ಹ?
ಶ್ರೇಯಾ.
ಹ? ಆ?
ಶ್ರೇಯಾ.
ಏನು?
ಶ್ರೇಯಾ, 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 ಹೆಂಗ್ ಮಳೆ ಬರುತ್ತೆ ಶ್ರೇಯಾ?
ಕಲ್ಲು ಒದ್ದಾಗ ಬರುತ್ತೆ ಅಂದೆ ತಾನೆ.
ಶ್ರೇಯಾ, ಹೆಂಗ್ ಮಳೆ ಬರುತ್ತೆ ಶ್ರೇಯಾ?
ನಾನು ಅವಾಗಲೇ ಹೇಳಿದೆ ಅಲ್ವಾ ಕಲ್ಲು ಬರುತ್ತೆ ಅಂತ.
ಶ್ರೇಯಾ, ಹೆಂಗ್ ಮಳೆ ಬರುತ್ತೆ?
ಪದೇ ಪದೇ ಕೇಳ್ಬೇಡಿ, ನಂಗೆ ಬೇಜಾರಾಗ್ತಿರ ಒಂದೊಂದ್ಸಲ.
ಶ್ರೇಯಾ, ಹೆಂಗ್ ಮಳೆ ಬರುತ್ತೆ ಶ್ರೇಯಾ?
ಇದು ಕಲ್ಲು ಒತ್ತಿ ಅದು ಮೇಲೆ ನೀರಿರುತ್ತಾ, ಅದನ್ನು ನಾನೇ ಕಲ್ಲುದ್ದಿ ಅದೇ ಇದು ಮಳೆ ಬರುತ್ತೆ.
ಹ್ಮ್. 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 ಶ್ರೇಯಾ.
ನಂಗಂತೂ ಬೇಜಾರಾಗ್ತೀರಪ್ಪ, ನಾನಂತೂ ಹೇಳಲ್ಲ.
ಶ್ರೇಯಾ, ಶ್ರೇಯಾ.
ಏನು?
ಮಳೆ ಹೆಂಗ್ ಬರುತ್ತೆ ಶ್ರೇಯಾ?
ಅಯ್ಯೋ ಛೆ.
ಶ್ರೇಯಾ, ಮಳೆ ಹೆಂಗ್ ಬರುತ್ತೆ ಶ್ರೇಯಾ?
ಅಯ್ಯೋ.
ಓಕೆ, ಒಂದ್ಸಲ ಹೇಳು, ಮಳೆ ಹೆಂಗ್ ಬರುತ್ತೆ?
ಅದ್ರ ಮೇಲೆ ನೀರಿರುತ್ತಾ, ನಾನು ಕಳ್ಳೊದ್ದಾಗನೆ ಒಂದ್ಸಲ ನೀರು ಬರುತ್ತೆ, ತುಂಬಾ ಜೋರಾಗಿ ಮಳೆ ಬರುತ್ತೆ.
ಹಾಂ. ಹಾಂ. ಹೌದಾ?
ಹ್ಞೂ.
ಶ್ರೇಯಾ, ಮಳೆ ಹೆಂಗ್ ಬರುತ್ತೆ ಶ್ರೇಯಾ? ಶ್ರೇಯಾ, ಮಳೆ ಹೆಂಗ್ ಬರುತ್ತೆ ಶ್ರೇಯಾ?
ನಂಗೆ ಗೊತ್ತಿಲ್ಲ.
ಶ್ರೇಯಾ, ಮಳೆ ಹೆಂಗ್ ಬರುತ್ತೆ ಶ್ರೇಯಾ?
ನಂಗೆ ಗೊತ್ತಿಲ್ಲ ಅಂದೆ ತಾನೇ.
ಶ್ರೇಯಾ, ಮಳೆ ಹೆಂಗ್ ಬರುತ್ತೆ ಹೇಳು ಶ್ರೇಯಾ.
ನಾನು ಮತ್ತೋಗಿದ್ದೀನಿ.
ಶ್ರೇಯಾ, ಮಳೆ ಹೆಂಗ್ ಬರುತ್ತೆ ಹೇಳು ಶ್ರೇಯಮ್ಮ.
ನಾನು ಮತ್ತೋಗಿದ್ದೀನಿ, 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 ಮತ್ತೋಗಿದ್ದೀನಿ.
ಶ್ರೇಯಾ.
ಹ್ಮ್? ಏನು? 300 300 ಏನು?
ಶ್ರೇಯಾ.
ಹಾಂ, ಮಳೆ ಹೆಂಗೆ ಬರುತ್ತೆ ಅಂತ ಕೇಳಪ್ಪ.
ಹ್ಞೂ, ಮಳೆ ಹೆಂಗ್ ಬರುತ್ತೆ ಶ್ರೇಯಾ?
ನಾನು ಅದನ್ನ ಇಷ್ಟು ಸಲ ಹೇಳಿ ನಂಗಂತೂ ತಲೆ ನೋವು ಸಾಕಾಗುತ್ತೆ.
ಏನಮ್ಮ?
ಛೆ.
ಏನಮ್ಮ?
ನಾನು ಹೇಳಿ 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 ನಂಗೆ ಮಂಡೆನ ನೋವು ಹಾಳು ಸಾಯ್ತು.
ಹಾಂ. ಮಂಡೆ ಬೇರೆ ಇದೆಯಾ ನಿನ್ಗೆ?
ಹ್ಞೂ.
ಎಲ್ಲಿದೆ ಅದ ಮಂಡೆ? ಮಂಡೆ ಒಳಗಡೆ ಏನಿರುತ್ತೆ?
ಬ್ರೈನ್.
ನಿಂಗದೆಲ್ಲ ಗೊತ್ತಾ?
ಹ್ಞೂ.
ಮಂಡೆ ಒಳಗಡೆ ಏನಿರುತ್ತೆ?
ಬ್ರೈನ್.
ಶ್ರೇಯಾ, ಮಂಡೆ ಒಳಗಡೆ ಏನಿರುತ್ತೆ?
ಬ್ರೈನ್.
ಬ್ರೈನ್ ಅಂದ್ರೆ?
ಮಂಡೆ ಒಳಗಡೆ ಇರೋದು.
ಮಂಡೆ ಒಳಗಡೆ ಇರೋದು ಅಂದ್ರೆ?
ಬ್ರೈನು.
ಬ್ರೈನ್ ಅಂದ್ರೆ?
ನಂಗಂತೂ ಸಾಕ್ ಸಾಕಾಗೋಗುತ್ತೆ.
ಯಮ್ಮ, ಮಳೆ ಹೆಂಗ್ ಬರುತ್ತೆ ಶ್ರೇಯಮ್ಮ?